ಇದು ಭಗವದ್ಗೀತೆಯ ಏಳನೇ ಅಧ್ಯಾಯವಾಗಿದೆ, ಜ್ಞಾನ ವಿಜ್ಞಾನ ಯೋಗ. ಇದು ಏಳನೇ ಅಧ್ಯಾಯದ ಒಂದನೇ ಶ್ಲೋಕ. ಶ್ರೀಭಗವಾನುವಾಚ ಮಯ್ಯಾಸಕ್ತಮನಾಃ ಪಾರ್ಥ ಯೋಗಂ ಯುಂಜನ್ ಮದಾಶ್ರಯಃ ಅಸಂಶಯಂ ಸಮಗ್ರಂ ಮಾಂ ಯಥಾ ಜ್ಞಾಸ್ಯಸಿ ತಚ್ಛೃಣು. ಮೇಲೆ ಆ ಅಧ್ಯಾಯ ಒಂದನೇ ಶ್ಲೋಕ ನಾನು ಹೇಳುತ್ತೇನೆ. ಎಂತೋ ಅಸಂಶಯಂ ನೇತೆ ಸಮಗ್ರವನ್ನು ಮಾಂ ಯಥಾ ಜ್ಞಾಸ್ಯಸಿ. ಆ ಅಧ್ಯಾಯದವನ್ನದ ನಾನು ಹೇಳುತ್ತೇನೆ. ತಾ ನಾನು ನಿನ್ನಗೆ ಜ್ಞಾನವನ್ನು ಅದರ ಅನುಭವವನ್ನು ಸಂಪೂರ್ಣವಾಗಿ ಬೋಧಿಸುತ್ತೇನೆ. ಮೂರನೇ ಶ್ಲೋಕ. ಮನುಷ್ಯಾನಾಂ ಸಹಸ್ರೇಷು ಕಶ್ಚಿದ್ ಯತತಿ ಸಿದ್ಧಿಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ಮಾಂ ವೇತ್ತಿ ತತ್ವತಃ. ಈ ಶ್ಲೋಕದ ಅರ್ಥ: ಸಾವಿರಾರು ಜನರಲ್ಲಿ ಒಬ್ಬನೇ ಆತ್ಮಸಿದ್ಧಿಗಾಗಿ ಪ್ರಯತ್ನಿಸುತ್ತಾನೆ. ಅಂಥ ಸಿದ್ಧರಲ್ಲಿಯೂ ಕೂಡ ಕೆಲವರು ಮಾತ್ರ ನನ್ನ ನಿಜ ಸ್ವರೂಪವನ್ನು ಅರಿಯುತ್ತಾರೆ. ನಾಲ್ಕನೇ ಶ್ಲೋಕ. ಭೂಮಿರಾಪೋ ಅನಲೋ ವಾಯುಖಂ ಮನೋಬುದ್ಧಿರೇವಚ ಅಹಂಕಾರ ಇತಿ ಯಮ್ಮೆ ಭಿನ್ನಾ ಪ್ರಕೃತಿರಷ್ಟಧ. ಈ ಶ್ಲೋಕದ ಅರ್ಥ: ಭ.